ಎಲ್ಲ ಹುಡುಗರು ಬೇಗ ಹೇಳ್ಬೇಕು, ಆರು ಗಂಟೆಗೆ ಎದ್ದು ಸ್ವಲ್ಪ ಯೋಗ ಧ್ಯಾನ ಎಲ್ಲ ಮಾಡಬೇಕು. ನಿಮ್ಗೆ ಯಾರು ಲಾಯರ್ ಇಲ್ಲ ಅಂದರೆ ನಾನು ಲಾಯರ್ ಕೊಡ್ತೀನಿ, ಸುಪ್ರೀಂ ಕೋರ್ಟ್ವರೆಗೂ ಲಾಯರ್ ಕೊಡ್ತೀವಿ ನಾವು. ಯಾವುದೋ ಒಂದು ಪರಿಸ್ಥಿತಿಲಿ ಏನೋ ಆಗಿರ್ತದೆ, ಅದನ್ನು ಇಲ್ಲಿ ಬಂದ ಮೇಲೆ ಈ ಜೈಲು ಅಂದ ತಕ್ಷಣ ಜೈಲು ಮಣ್ಣು ಬರಬಾರ್ದು. ಇದು ನಮಗೆ ನಮ್ಮ ಮೈಂಡು, ನಮ್ಮ ಬಾಡಿ ಎಲ್ಲ ಪರಿವರ್ತನಾ ಮಂದಿರ ಥರ ತಕ್ಕೋಬೇಕು. ಆ ಥರ ತಗೊಂಡ್ರೆ ಇಲ್ಲಿ ಶ್ರೀಕೃಷ್ಣ ಹುಟ್ಟಿದ್ದಿಲ್ಲೇ, ಎಂಥ ಎಂಥ ಮಹಾನುಭಾವರು, ಮಹಾತ್ಮ ಗಾಂಧಿ ಅವ್ರ ಲೈಫು ಲೈಫೇ ಒಚ್ಚಲಿ ಜೈಲು. ಯಾಕೆಂದರೆ ಅವರು ಸುಳ್ಳು ಹೇಳ್ತಾ ಇರಲಿಲ್ಲ. ಅಲ್ಲಿ ಬ್ರಿಟಿಷ್ ಜಡ್ಜ್ಗಳ ಮುಂದೆ ನಿಲ್ಲಿಸಿದ್ರೆ ಮಹಾತ್ಮ ಗಾಂಧಿ ಅವ್ರನ್ನ ಏನು ಮಾಡಿದ್ಯಾ, ತಪ್ಪು ಮಾಡಿದ್ಯಾ ಅಂದ್ರೆ ಹೌದು ಸ್ವಾಮಿ ಅಂತ ಹೇಳ್ಬಿಡೋರು. ನಾನು ತಪ್ಪು ಮಾಡಿಲ್ಲ ಅಂತ ಹೇಳಲೇ ಇಲ್ಲ ಅವರು. ಸುಮಾರು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ದಿವಸ ಅವರು ವರ್ಚುವಲಿ ಜೈಲಲ್ಲೇ ಇದ್ದರು, ಸುಳ್ಳು ಹೇಳಂಗಿಲ್ಲ ಅಂತ. ಅಂತ ಗನ್ ಹೆಂಗೆ ಇಟ್ಕೊಳ್ಳಿ ತೋರಿಸು,
ಸೆಲೆಕ್ಟ್ ಮಾಡು, ಸೆಲೆಕ್ಟ್ ಮಾಡು, ಸೆಲೆಕ್ಟ್ ಮಾಡು.
ವಾ ಇದು ನೋಡಿ, ಇದು ಮರ್ಚ್ಕೋಬೇಕು. ಹಿಂಗೆ ಮಾಡ್ಬೇಕಾದ್ರೆ ಇದು ಬೆರಳು ಹಂಗೆ. ಗುಡ್. ನೋಡು ಅಂಕಲ್ ಕಮಿಷನರ್ ಕಣೋ, ಪೊಲೀಸ್ ಕಮಿಷನರು. ಅವ್ನು ಬೇರೆ ದೇಶಕ್ಕೆ ಹೋಗಿ ಗನ್ನಲ್ಲಿ ಹೊಡಿತಾ ಅಂತ ಬೇರೆ ಬೇರೆ ದೇಶದವ್ರಿಗೆ. ಯಾಕೆ ಅವ್ರು ಬೇರೆ ದೇಶ ಹೊಡಿಯೋದು ನೀನು? ಯಾಕೆ ಹೊಡಿಯೋದು ಅವ್ರಿಗೆ? ಅವ್ರು ನಮ್ಮ ದೇಶ ಹೊಡಿಯೋಕೆ ಬಂದ್ರೆ ನೀನು ಹೊಡಿತೀಯಾ? ಅವ್ರು ಏನು ನಮ್ಮ ದೇಶಕ್ಕೆ ಏನು ಮಾಡ್ತಾ ಇದ್ರೆ ಅವ್ರು ನಮ್ಗೇನು ತೊಂದರೆ ಕೊಡಲ್ಲ. ಅವಾಗ ಅವಾಗ ಹೊಡಿಯಲ್ಲ, ಫ್ರೆಂಡ್ಲಿಯಾಗಿರೋದು. ಇವಾಗೆಲ್ಲ ಜಗಳ ಮಾಡ್ತೀವಿ ನೀವು ಸ್ಕೂಲಲ್ಲಿ ಮಕ್ಕಳ ಮೇಲೆಲ್ಲ, ಅವರೆಲ್ಲ ಅಕ್ಕ ತಂಗಿರ್ತಾರೆ, ಎಲ್ಲ ಜಗಳ ಮಾಡಿ ಎಲ್ಲ ಖುಷಿಯಾಗಿರ್ಬೇಕು. ಹಾಂ, ಬೆಳಗ್ಗೆ ಏನು ಪ್ರಾರ್ಥನೆ ಮಾಡ್ತೀರಿ? ಏನು ಪ್ರಾರ್ಥನೆ ಮಾಡೋದು ನೀವು ದಿನ?